ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಕ್ಕಿದ್ದಂತೆ ಲಕ್ಷ್ಮಣ್ ಸವದಿಯವರ ಜೋಡೆತ್ತು, ಲಕ್ಷ್ಮಣ್ ಸವದಿ ಅವರಿಗೆ ಜೋಡೆತ್ತು ಅಂತಾನೆ ಕರಿತಿದ್ರು. ಯಾರನ್ನ? ರಾಜು ಕಾಗೆ ಅವರನ್ನ. ಕಾಗವಾಡ ಮತಕ್ಷೇತ್ರದ ರಾಜು ಕಾಗೆ ಲಕ್ಷ್ಮಣ್ ಸವದಿಯವರು ಜೋಡೆತ್ತು. ಇವರಿಬ್ಬರೂ ಸಹ ಜೋಡೆತ್ತಿನ ರೀತಿ ಸ್ನೇಹ ಬಾಂಧವ್ಯವನ್ನು ಇಟ್ಕೊಂಡು ರಾಜಕೀಯದಲ್ಲಿ ಧುಮುಕಿದಂಥವ್ರು. ನಿಮಗೆ ಗೊತ್ತಿರಬೇಕು, ಲಕ್ಷ್ಮಣ್ ಸವದಿ, ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಮತ್ತು ಕಾಗವಾಡ ಮತಕ್ಷೇತ್ರದ ಶಾಸಕ ರಾಜು ಕಾಗೆ ಇವರಿಬ್ಬರೂ ಸಹ ಜೋಡೆತ್ತುಗಳು. ಇದ್ದಕ್ಕಿದ್ದಂತೆ ರಾಜು ಕಾಗೆ ಸಿಡಿದೆದ್ದಿರೋದು ಯಾಕೆ? ಇದ್ರ ಹಿಂದೆ ಲಕ್ಷ್ಮಣ್ ಸವದಿ ಅವ್ರ ಪ್ಲಾನಿಂಗ್ ಇದೆಯಾ? ಇವರು ರಾಜೀನಾಮೆ ಕೊಡೋದಕ್ಕೆ ಹೋಗ್ತಾ ಇರೋದು ಯಾಕೆ? ಕಾಂಗ್ರೆಸ್ಗೆ ನಾವು ರಾಜೀನಾಮೆ ನೀಡ್ತೀವಿ ಅಂತಿರೋದು ಯಾಕೆ? ಇದೆಲ್ಲದಕ್ಕೂ ಕಂಪ್ಲೀಟ್ ಆದ ಉತ್ತರವನ್ನು ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ. ರಾಜೀನಾಮೆ ರಾಜು ಕಾಗೆ ಕೊಡ್ತಿರೋದಕ್ಕೆ ಕಾರಣ ಇದೆ. ಏನಂದ್ರೆ, ಕಾಗವಾಡ ಮತಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ, ಅಥಣಿ ಮತಕ್ಷೇತ್ರದಲ್ಲೂ ಕೂಡ ಯಾವುದೇ ಅಭಿವೃದ್ಧಿ ಇಲ್ಲ. ಏಪ್ಪ ನಮ್ಮದು ಅಭಿವೃದ್ಧಿ ಆಗಿದೆ, ಅಥಣಿಯಲ್ಲಿ ನೀರು ಬಂದಿದೆ, ಅಲ್ಲ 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 ಅಲ್ಲ, ಇದೆಲ್ಲ ಶುದ್ಧ ಸುಳ್ಳು ಸಂಗತಿ ಆಗುತ್ತೆ. ನಿಜವಾದ ಅಭಿವೃದ್ಧಿ ಆಗ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯಾದಂಥ ಅಥಣಿ ಮತಕ್ಷೇತ್ರಕ್ಕಾಗ್ಲಿ ಮತ್ತದರ ಜೊತೆಗೆ ಕಾಗವಾಡ ಮತಕ್ಷೇತ್ರಕ್ಕಾಗ್ಲಿ ಯಾವುದೇ ಅಭಿವೃದ್ಧಿ ಅನ್ನೋದನ್ನ ಕಾಂಗ್ರೆಸ್ ಪಕ್ಷ ನೀಡ್ತಿಲ್ಲ. ಇದರ ಹಿಂದೆ ಬೆನ್ನಲ್ಲೇ ಲಕ್ಷ್ಮಣ್ ಸವದಿ ಅವರು ಒಂದು ಮಾತು ಹೇಳಿದ್ರು, ನಿಮಗೆ ನೆನಪಿದೆಯೋ ಗೊತ್ತಿಲ್ಲ, ಈ ಮಾಧ್ಯಮದ ಮುಂದೆ ಕಾಂಗ್ರೆಸ್ ನನ್ನನ್ನು ಬಳಸ್ಕೊಳ್ತಾ ಇದೆ, ಎಷ್ಟು ದಿನ ಬಳಸ್ಕೊಳುತ್ತೋ ನೋಡ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ರು. ಅದು ಆ ಸಮಯಕ್ಕೆ ಯಾರೂ ಕೂಡ ಅಷ್ಟು ಚಿತ್ತನ್ನು ಕೊಟ್ಟಿರಲಿಲ್ಲ, ಬಟ್ ಅದು ಈಗ ನಿಜ. ಲಕ್ಷ್ಮಣ್ ಸವದಿ ಅವರು ಒಂದು ಹೇಳಿಕೆಯನ್ನು ನೀಡಿದ್ರು, ಕಾಂಗ್ರೆಸ್ ಪಕ್ಷ ನನ್ನನ್ನು ಬಳಸ್ಕೊಳ್ತಾ ಇದೆ, ಬಳಸ್ಕೊಳ್ಳಿ, ಮುಂದೆ ನೋಡೋಣ ಅನ್ನುವಂಥ ಪ್ರಯತ್ನವನ್ನು ಹೇಳಿದ್ರು. ಈಗ ಸದ್ಯಕ್ಕೆ ಬಂದು ಒದಗಿರುವಂತಹ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನಿಟ್ಟಿನ ಒಂದು ವ್ಯವಸ್ಥೆ ಏನಪ್ಪಾ ಅಂದ್ರೆ, ರಾಜು ಕಾಗೆ ರಾಜೀನಾಮೆಗೆ ಮುಂದಾಗಿರುವಂಥದ್ದು. ಯಾರು ಇವರು ರಾಜು ಕಾಗೆ? ಲಕ್ಷ್ಮಣ್ ಸವದಿ ಅವರ ಜೋಡೆತ್ತು, ಅಂದ್ರೆ ಇವರಿಬ್ಬರು ಸಹ ಜೋಡೆತ್ತು. ಲಕ್ಷ್ಮಣ್ ಸವದಿಯವರು ಹೇಳಿದಂತಹ ಪ್ಲಾನ್ಗೆ ರಾಜು ಕಾಗೆ ಅವರು ಮುಂದಾದ್ರ, ಇಲ್ಲ ಸ್ವತಃ ತಾವೇ ನಿರ್ಧಾರವನ್ನು ತೆಗೆದುಕೊಂಡು ರಾಜೀನಾಮೆಗೆ ಮುಂದಾದ್ರ? ಇವು ಎರಡು ಪಾಯಿಂಟ್ಸ್ಗಳನ್ನ ನಾವು ಹುಡುಕಬೇಕಾಗಿದೆ. ಹುಡುಕೋದಾದ್ರೆ ನಿಮಗೆಲ್ಲರಿಗೂ ಗೊತ್ತಿರಬೇಕು, ರಾಜು ಕಾಗೆ ಅವರು ತಗೊಂಡಂತಹ ನಿರ್ಧಾರದ ಹಿಂದೆ ಲಕ್ಷ್ಮಣ್ ಸವದಿಯವರ ಕೈ ಇದ್ದೇ ಇರುತ್ತೆ ಅನ್ನುವಂಥದ್ದು ಕಾಗವಾಡ ಮತಕ್ಷೇತ್ರದ ಜನತೆಯ ನಿರೀಕ್ಷೆ. ಯಾಕಂದ್ರೆ ಕಾಗವಾಡ ಮತಕ್ಷೇತ್ರದಲ್ಲಿ ಬೆನ್ನೆಲುಬಾಗಿ ನಿಂತ್ಕೊಂಡು ರಾಜು ಕಾಗೆ ಅವರಿಗೆ ಸದಾ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥದ್ದು ಲಕ್ಷ್ಮಣ್ ಸವದಿ. ಅಂತಹ ಪ್ಲಾನ್ಗಳನ್ನ ಮಾಡಿ ಪ್ಲಾನಿಂಗ್ನಲ್ಲೇ ಹೊಡೆದು ಉಳಿಸುವಂತಹ ಶಕ್ತಿ ಇರೋದು ಲಕ್ಷ್ಮಣ್ ಸವದಿ ಅವರಿಗೆ. ಹಾಗಾಗಿ ರಾಜು ಕಾಗೆ ಅವರಿಗೆ ಏನಾದರೂ ರಾಜೀನಾಮೆ ಕೊಡಿ ಅಂತ ಏನಾದರೂ ಹೇಳಿ ಪ್ಲಾನ್ ಅನ್ನ ಮಾಡಿಕೊಂಡು ಕಾಂಗ್ರೆಸ್ ಇಂದ ರಾಜೀನಾಮೆ ಕೊಡಿಸಿ ಯಾವುದೇ ಅಭಿವೃದ್ಧಿ ಇಲ್ಲ ಅಂತ ಹೇಳಿ ತಾವು ಕೂಡ ಕಾಂಗ್ರೆಸ್ ಇಂದ ಆಚೆ ಬರುವಂತಹದ್ದೇನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ದಾರ, ಅಥವಾ ಇದು ಯಾವುದೂ ಇಲ್ಲದೆ ರಾಜು ಕಾಗೆ ಮಾತ್ರ ಸಿಡಿದೆದ್ದಿರುವಂಥದ್ದು ಅನ್ನುವಂಥದ್ದು ಸ್ಪಷ್ಟೀಕರಣ ಸಿಗಬೇಕಾದ್ರೆ ಇವರಿಬ್ಬರ ಮಧ್ಯೆ ಇರ್ತಕ್ಕಂತಹ ಏನು ಸ್ನೇಹ ಬಾಂಧವ್ಯ ಇದೆ, ಇವರಿಬ್ಬರ ಮಧ್ಯದಲ್ಲಿರ್ತಕ್ಕಂತಹ ಏನು ಬಾಂಧವ್ಯ ಇದೆ, ಇದು ಖಂಡಿತ ಒಂದಲ್ಲ ಒಂದಿನ ಹೊರಗೆ ಬೀಳಿಸುತ್ತೆ. ಹಾಗಾಗಿ ಲಕ್ಷ್ಮಣ ಸವದಿಯವರ ಸ್ನೇಹಿತ ಮತ್ತು ಆಪ್ತ ಬಾಂಧವ ಮತ್ತು ತನ್ನನ್ನ ತಾನು ದೊಡ್ಡ ಸ್ನೇಹಿತ ಜೀವಿಗಳಾಗಿ ಬೆಳೆದಿರುವಂತಹ ರಾಜಕೀಯ ಭವಿಷ್ಯದ ರಾಜಕಾರಣಿಗಳು ಇವರಿಬ್ಬರು ಸಹ. ಹಾಗಾಗಿ ರಾಜು ಕಾಗೆ ರಾಜೀನಾಮೆಗೆ ಸಜ್ಜಾಗಿರುವುದಂತೂ 100% ಫಿಕ್ಸು. ರಾಜೀನಾಮೆ ಕೊಡ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈಗಾಗಲೇ ಕ್ಲಿಯರ್ ಆಗಿ ಹೇಳಿದರೆ ನಾನು ರಾಜೀನಾಮೆ ಕೊಡ್ತೀನಿ, ನನ್ನ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ ಅನ್ನುವಂಥದ್ದನ್ನ ಸ್ಪಷ್ಟೀಕರಣವನ್ನ ಕೊಟ್ಟಿರುವಂಥದ್ದು. ಸ್ಪಷ್ಟೀಕರಣ, ನನಗೆ ಜನ ಬಂದು ನನಗೆ ಉಗೀತಾ ಇದ್ದಾರೆ ಕಾಗವಾಡ ಮತಕ್ಷೇತ್ರದ ಜನ, ಹಾಗಾಗಿ ನಾನು ರಾಜೀನಾಮೆ ಕೊಡ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ರಾಜು ಕಾಗೆ ಇಳಿದಿರುವಂಥದ್ದು ಕಣಕ್ಕೆ. ಸೊ ಅಲ್ಲಿ ಎಷ್ಟೋ ಹೆಣ್ಮಕ್ಳು ಸಹ ಇದ್ರು. ರಾಜೀನಾಮೆ ಕೊಡ್ತೀನಿ ಅನ್ನುವಂಥ ಹೇಳುವಂಥ ಸಂದರ್ಭದಲ್ಲಿ ಹೆಣ್ಮಕ್ಳು ಸಹ ರಾಜು ಕಾಗೆ ಅವರಿಗೆ ಒತ್ತಾಯಿಸುವಂಥ ನಿಟ್ಟಿನಲ್ಲಿ, ಅಂದರೆ ಯಾವುದೇ ಅಭಿವೃದ್ಧಿ ಇಲ್ಲ, ಏನ್ ಮಾಡ್ತೀರಾ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಅನ್ನುವಂತಹ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ರಾಜು ಕಾಗೆ ರಾಜೀನಾಮೆಗೆ ಸಿದ್ಧವಾಗಿರುವಂಥದ್ದು ಎರಡೂ ಸಹ ಒಂದು ಬಿಗ್ ಪಾಯಿಂಟ್ ಆಗ್ತಾ ಇದೆ. ಇದಕ್ಕೆ ಲಕ್ಷ್ಮಣ್ ಸವದಿ ಅವರು ಹಿಂದೆ ಇದ್ದಾರಾ ಅಥವಾ ಇಲ್ವಾ ಅನ್ನುವಂಥದ್ದು ಕೂಡ ಸಹ ಒಂದು ತಲ್ಲಣವನ್ನು ಸೃಷ್ಟಿ ಮಾಡ್ತಾ ಇದೆ. ಹೀಗಿದ್ದ ಮೇಲೆ ರಾಜು ಕಾಗೆ ರಾಜೀನಾಮೆ ಕೊಡ್ತಾರ? ಹಾಗಾದ್ರೆ ರಾಜೀನಾಮೆ ಕೊಟ್ಟರೆ ರಾಜು ಕಾಗೆ, ಹಾಗಾದ್ರೆ ಈ ನೆಕ್ಸ್ಟ್ ಮಾಡೋದೇನು ಲಕ್ಷ್ಮಣ್ ಸವದಿ ಅವರು? ಈ ಪಾಯಿಂಟ್ ಕೂಡ ಇಲ್ಲಿ ಕಾಡ್ತಿದೆಯಲ್ಲ. ಸೊ ಹಂಗಾಗಿನೇ ಈ ಪಾಯಿಂಟ್ನ ಹಿಂಭಾಗ ಏನಿದೆ, ಈ ಪ್ಲಾನ್ನ ಹಿಂಭಾಗ ಏನಿದೆ, ಕಾಗವಾಡ ಮತಕ್ಷೇತ್ರದಲ್ಲಿ ಮತ್ತು ಅಥಣಿ ಮತಕ್ಷೇತ್ರದಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಇಲ್ಲ ಅನ್ನುವಂಥದ್ದಾದರೆ ಖಂಡಿತ ಇವರು ಕಾಂಗ್ರೆಸ್ ಪಕ್ಷದಿಂದ ಹೊರಗೆ ಬರುವಂಥ ಚಾನ್ಸಸ್ಗಳಿದೆಯಾ ಅಥವಾ ರಾಜೀನಾಮೆಗೆ ಮುಂದಾಗಿರುವಂಥದ್ದು ಎಷ್ಟು ಒಂದು ಆಘಾತವನ್ನು ಉಂಟು ಮಾಡುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಅನ್ನುವಂಥದ್ದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಕಾಂಗ್ರೆಸ್ ಪಕ್ಷ ಟೋಟಲ್ ಆಗಿ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುವಂತಹ ಸ್ಥಿತಿಗೆ ಬರುತ್ತೆ. ಯಾಕಂದ್ರೆ ಯಾವ್ಯಾವ ಮತಕ್ಷೇತ್ರದಲ್ಲಿ ನಿಷ್ಠೆ ನಿಷ್ಠುರವಾಗಿ ಕೆಲಸವನ್ನು ಮಾಡಬೇಕಾಗಿದೆಯೋ ಆ ಕ್ಷೇತ್ರಗಳಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಇಲ್ಲ. ಕಾಗವಾಡ ಮತಕ್ಷೇತ್ರದಲ್ಲಿ, ಅಥಣಿ ಮತಕ್ಷೇತ್ರದಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಇಲ್ಲ ಅಂದಾಗ ಈ ಪ್ಲಾನ್ ಮತ್ತು ಹುಟ್ಕೊಂಡಿರುವಂಥದ್ದು, ರಾಜೀನಾಮೆಗೆ ರಾಜು ಕಾಗೆ ಮುಂದಾಗಿರುವಂಥದ್ದು ಸಾಕಷ್ಟು ಅಖಂಡನೀಯವಾಗ್ತಾ ಇದೆ ಕಾಂಗ್ರೆಸ್ ಪಕ್ಷಕ್ಕೆ. ಇದಂತೂ ಸತ್ಯ. ಲಕ್ಷ್ಮಣ್ ಸವದಿಯವರ ಕೈವಾಡ ಇದೆಯಾ ಅಥವಾ ರಾಜು ಕಾಗೆ ಮಾತ್ರ ಈ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಕಂಪ್ಲೀಟ್ ಮಾಹಿತಿಯನ್ನ ಮತ್ತೆ ನಿಮಗೆ ತಿಳಿಸುವಂತ ಪ್ರಯತ್ನವನ್ನು ಮಾಡ್ತೀನಿ. Thank you so much. KANNADAVVAN PUTHRA YouTube channel subscribe ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ ರಾಜಕೀಯ ಸುದ್ದಿಗಳೊಂದಿಗೆ.